ಕಡಲಿ ಮಾರಾಟಕ್ಕ ಕುಡಚಿ ಜಾತ್ರೆಗೆ ಹೋಗಿ ಬೆಡಗಿ ಒಬ್ಬಳನ ಪ್ಯಾಟ್ಯಾಗ, ಬೆಡಗಿ ಒಬ್ಬಳನ ಪ್ಯಾಟ್ಯಾಗ ಕಂಡಾಗ ಹುಡುಗಿ ಹಾಕೀತು ಮನದಾಗ, ಹುಡುಗಿ ಹಾಕೀತು ಮನದಾಗ. ಹೋ ಹೋ ಹೋ.
ಹೊಲದವ ಕರೆದರೆ ಹೋಗಲೇಬೇಕು, ನೆಲೆಯನ್ನು ತಿಳಿಯಬೇಕು. ಕುಲದವರೊಂದು ಕರೆದರೆ ಸಾಕು, ಬಲು ಜೋಕಿರಬೇಕು. ಕುಲದವರೊಂದು ಕರೆದರೆ ಸಾಕು, ಬಲು ಜೋಕಿರಬೇಕು.
ಮೊನ್ನೆ ಮೊನ್ನೆ ನಮ್ಮ ಮನಿಗೆ ಚಿನ್ನತ್ತಿಯ ಮಗ ಬಂದಿದ್ದ. ಕಣ್ಣು ಕಟ್ಟಿ ನಾಟಾಡಿ, ಕಣ್ಣು ಕಟ್ಟಿ ನಾಟಾಡಿ ನನ್ನ ಪ್ರೀತಿ ಕಳೆವೆಂದೊಯ್ದ.
ಊರಿಗೆ ಹೋಗಿ ವಾರ ತಿರುಗಿತವ ಇನ್ನೂ ಬರಲಿಲ್ಲ, ಇನ್ನೂ ಬರಲೇ ಇಲ್ಲ ನನ್ನವ, ಇನ್ನೂ ಬರಲೇ ಇಲ್ಲ.
ಯಾರ್ಯಾರ ನೋಡ್ಯಾರಂತ ಎದ್ದ ಒಳಗ ಬಂದೆ, ಬೆನ್ನ ಹತ್ತಿದ ನನ್ನ ಬಿಡದಾಂಗ, ಬೆನ್ನ ಹತ್ತಿದ ನನ್ನ ಬಿಡದಾಂಗ. ತರ ತರ ನಡುಗು ನನ್ನ ಕೈ ಹಿಡದೇಳನ.
ಈ ಮನಸ್ಸು ಮಾತ್ರ ದುಂಬಿಯಂತೆ ಹಾರಿದೆ, ದೇಹ ಮಾತ್ರ ದೈವ ಭಕ್ತಿ ನಟಿಸಿದೆ. ಅಲ್ವೇ ಭಾವ? ಸನ್ಯಾಸಿ ಸನ್ಯಾಸಿ ಅರ್ಜುನ ಸನ್ಯಾಸಿ, ಹುಸಿನಗೆಯ ಹೊರಸೂಸಿ ಬಂದ ಕೊಳ್ಳ ವೇಷ ಧರಿಸಿ, ಬಂದ ಕಳ್ಳ ವೇಷ ಧರಿಸಿ.
रो रो के आंसुओं के दाग धुल जाएंगे, इनमें वफा के रंग आज घुल जाएंगे। पास तुम रहोगे दूर अब न होगी, करूंगा न तुम पे सितम।
ಸನಿಹದ ಸುಖದ ಸ್ನೇಹದ ತಂಪಿನಲ್ಲಿ ಸಂಯಮ ನಿಲ್ಲದೆ ಸಂಗಮ ಬೇಡಿದೆ.
ನಿನ್ನ ನೋಡದ ನನ್ನ ಜೀವನ ಸುದ್ದಿ ಇಲ್ಲದ ಸುದ್ದಿ ಪತ್ರಿಕೆ. ಚಂದ ಅಂದ ಅಂದ ಚಂದ ಚೆಂದುಳ್ಳಿ ಚೆಲುವೆ, ಓ ನನ್ನ ಒಲವೇ, ಚಂದಕ್ಕಿಂತ ಚಂದ ನೀನೆ ಸುಂದರ.
ಕಿರಣಗಳೇ ಕಿರಣಗಳೇ ನಾನಿನ್ನ ಬಳಸಿಡಲೆ, ಮೂರನೆಯ ಸ್ಪರ್ಶಿಸಲೇ ನಿನ್ನೊಡನೆ ಜಾರಿ ಜಾರಿ. ತಾಯಿ ಮಾತ್ರ ತವರಲ್ಲ, ತಂದೆ ಇರದೆ ತಾಯಿಲ್ಲ, ಆಕಾಶದಂತೆ ನಿನ್ನ ಮನಸಪ್ಪ. ನಾನು ಎಂದು ಹೇಳಿಲ್ಲ, ಯಾಕಂತ ನಂಗೂ ತಿಳಿದಿಲ್ಲ, ನೀನು ಅಂದ್ರೆ ಅಚ್ಚುಮೆಚ್ಚಪ್ಪ. ಅಪ್ಪ, I love you ಪಾ. ಬಂಗಾರ ತೇಲನು ಏರಿ ನಾ ನಿನ್ನ ಸಂಗದಿ ಮೆರೆವೆ, ಸುಖವೆಂಬ ಉಯ್ಯಾಲೆಯಲ್ಲಿ ಸುಖ ನಿನ್ನ ತೂಗುವೆ, ಹಾಯಾಗಿ ತೂಗಿ ತೂಗುವೆ. ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ.
ಇದು ಮಾತನಾಡುವ ವೇದಿಕೆ ಅಲ್ಲ, ಇದು ಮಾತನಾಡುವ ವೇದಿಕೆ ಅಲ್ಲ, ಮಾತನಾಡಲಿಕ್ಕೆ ಕಲಿಸುವ ವೇದಿಕೆ, ಹಾಡನ್ನ ಕಲಿಸುವ ವೇದಿಕೆ, ಇಲ್ಲಿಂದ ಹಳ್ಳಿಯಿಂದ ದಿಲ್ಲಿಗೆ ಕರ್ಕೊಂಡು ಹೋಗುವ ವೇದಿಕೆ. ಅಷ್ಟೇ ಅಲ್ಲ, ಎಲ್ಲ ಅನೇಕ ಮಕ್ಕಳ, ಬಡ ಮಕ್ಕಳಿಗೆ ಸಹಾಯವಾದ ವೇದಿಕೆ ಇದು ಸತೀಶ್ ಪ್ರತಿಭಾ ಪುರಸ್ಕಾರದ ವೇದಿಕೆ. ನನಗಂತೂ Satish Jarkiholi ಅವ್ರನ್ನ ಕಂಡ್ರೆ ತುಂಬಾ ಅಭಿಮಾನ. ನೀವು ಅನ್ಕೋಬಹುದು ಅವರು ರಾಜಕಾರಣಿಗಳಂತ ಹೇಳಿ ಅಭಿಮಾನ ಪಡ್ತೀರೇನ್ರಿ ಸ್ವಾಮಿಗಳ ಅಂತಂದ್ರೆ ಖಂಡಿತವಾಗಿಯೂ ಇಲ್ಲ. ಒಬ್ಬ ಅಪ್ಪಟ ಗಡಿಭಾಗದ ಕನ್ನಡಿಗ, ಅಷ್ಟೇ ಅಲ್ಲದೆ ಅನೇಕ ಮಕ್ಕಳಿಗೆ ಆಧಾರ ಆಗಿ ನಿಂತುಕೊಂಡಿರ್ತಕ್ಕಂಥ Satish Jarkiholi ಅವರಿಗೆ ಒಮ್ಮೆ ಜೋರಾಗಿ ಚಪ್ಪಾಳಿ ತಟ್ಟುವುದರ ಮುಖಾಂತರ ಅಭಿನಂದಿಸ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ.